ನೋಡಿ, ತುಂಬಾ ಚೆನ್ನಾಗಿದೆ. ಹಾಗೆಯೇ ನಾವು ಬೀಜ ಹಾಕಿ ಮೊಳಕೆ ಬರಿಸಿ ಬಳ್ಳಿ ಮಾಡಿದರೆ ಬಳ್ಳಿ ಚೆನ್ನಾಗಿ ಹಣ್ಣಾಗಿದೆ ನೋಡಿ. ವಿತಾ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ನಾನು ಕಿಚನಲ್ಲಿದ್ದೇನೆ. ಕೆಲಸದವರಿದ್ದಾರೆ, ಹಾಗಾಗಿ ಅವರಿಗೆ ನಾನಿವತ್ತು ಸಜ್ಜಿ ಮಾಡ್ತೇನೆ. ಬೆಳಿಗ್ಗೆ ನಮಗೆ ಬ್ರೇಕ್ಫಾಸ್ಟಿಗೆ ನಾನು ಚಪಾತಿ ಹಾಗೂ ಆಲೂಗಡ್ಡೆ ಮಾಡಿದ್ದೆ. ಹಾಗೆ ಅವರಿಗೋಸ್ಕರ ನಾನಿವತ್ತು ತಿಂಡಿಯನ್ನು ಮಾಡಿರಲಿಲ್ಲ. ಯಾಕೆಂದರೆ ಅವರು ಬರ್ತಾರಾ ಇಲ್ವಾ ಅಂತ ಸರಿಯಾಗಿ ಗೊತ್ತಿಲ್ಲ. ಕೆಲವೊಮ್ಮೆ ಮಾಡಿಟ್ಟರೆ ಅವರು ಬರೋದಿಲ್ಲ. ಹಾಗಾಗಿ ಇವತ್ತು ಮಾಡಲೇ ಇಲ್ಲ. ಅವರು ಬಂದ ಮೇಲೇ ತಿಂಡಿ ಮಾಡೋಣ ಅಂತೇಳಿ ಇವತ್ತು ಇವಾಗ ಸಜ್ಜಿಗೆ ರೆಡಿ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವಾಗ ಸಜ್ಜಿಗೆ ಮಾಡಲಿಕ್ಕೆ ನನಗೆ ಕರಿಬೇವು ಬೇಕು. ಕರಿಬೇವು ತಂದದ್ದು ಖಾಲಿಯಾಗಿದೆ. ಮೊನ್ನೆ ತೋಟದಿಂದ ತಂದಿಟ್ಟದ್ದು ಖಾಲಿಯಾಗಿದೆ. ಹಾಗೆ ಮನೆ ಹತ್ತಿರದ ಗಿಡದಲ್ಲಿದೆ ಅಂತ ನೋಡ್ಕೊಂಡು ಬರ್ತೇನೆ. ಹಾಗೆ ಸ್ವಲ್ಪ ತೊಗೊಂಡು ಬರ್ತೇನೆ. ಇವಾಗ ಕೆಲಸದವರಿಗೆ ತಿಂಡಿಗೆ ಬೇಗನೆ ಸಜ್ಜಿಗೆಯನ್ನು ರೆಡಿ ಮಾಡ್ತೇನೆ. ಇಷ್ಟು ಕರಿಬೇವು ಹಿಡ್ಕೊಂಡು ಬಂದೆ. ಯಾಕೆ ಗೊತ್ತಿಲ್ಲ, ನಮ್ಮ ಮನೆ ಹತ್ತಿರ ಎಷ್ಟು ಗಿಡ ನೆಟ್ಟರೂ ಕೂಡ ತುಂಬ ಚೆನ್ನಾಗಿ ಬರುವುದಿಲ್ಲ. ತೋಟದಲ್ಲಿ ತುಂಬ ಚೆನ್ನಾಗಿದೆ. ಹಾಗೆ ಇವಾಗ ಸಾಧಾರಣ ಮೇಲೆ ಬರ್ತಾ ಇದೆ. ಅದಕ್ಕೆ ಆದಷ್ಟು ನಾವು ಇದು ಮಾಡೋದು, ಪೋಷಣೆ ಮಾಡೋದು, ಬರಲಿ ಅಂತೇಳಿ. ಹಾಗೆಯೇ ನೋಡಿ, ಸಾಕು ಇವಾಗ ಸಜ್ಜಿಗೆ ಮಾಡಲಿಕ್ಕೆ ಸಾಕು. ನೋಡಿ, ನಾನು ಸ್ವಲ್ಪ ತೋರದ ಸಜ್ಜಿಗೆ ತೊಗೊಂಡಿದ್ದೇನೆ. ನನಗೆ ಈ ತೋರದ ಸಜ್ಜಿಗೆಯಿಂದ ಈ ತಿಂಡಿ ಮಾಡೋದಂದರೆ ತುಂಬ ಇಷ್ಟ. ಸಪೂರದಕ್ಕಿಂತ ಇದು ಒಳ್ಳೆ ಟೇಸ್ಟ್ ಆಗ್ತದೆ, ಹಾಗಾಗಿ ಇದು ತೊಗೊಂಡಿದ್ದೇನೆ. ಸಜ್ಜಿಗೆಯನ್ನು ನಾನು ತುಂಬಾ ಸಿಂಪಲಾಗಿ ಮಾಡ್ತಿರೋದು. ಇದರ recipe ಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ, ಬನ್ನಿ. ಇವಾಗ ಕರಿಬೇವನ್ನು ಹಾಕ್ತೇನೆ. ಒಂದು ನೀರುಳ್ಳಿಯನ್ನು ಹಾಕ್ತೇನೆ. ಸ್ವಲ್ಪ ಶುಂಠಿ ಹಾಗೂ ಒಂದು ಕಾಯಿ ಮೆಣಸನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಇವಾಗ ನೀರುಳ್ಳಿ ಫ್ರೈ ಆಯಿತು. ಇದಕ್ಕೆ ನೀರನ್ನು ಹಾಕ್ತೇನೆ. ಇದಕ್ಕೆ ಬೇಕಾದಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ಸಕ್ಕರೆಯನ್ನು ಹಾಕ್ತೇನೆ. ಇವಾಗ ನೀರು ಕುದೀತಾ ಇದೆ, ಇದಕ್ಕೆ ಸಜ್ಜಿಯನ್ನು ಹಾಕ್ತೇನೆ. ನೋಡಿ, ಇವಾಗ ಸಜ್ಜಿಗೆ ಹಾಕಿ ಆಯಿತು. ಇನ್ನು ಕಾಯಿ ತುರಿಯನ್ನು ಹಾಕ್ತೇನೆ.
ಇನ್ನು ಇದನ್ನು ಮಧ್ಯಮ ಉರಿಯಲ್ಲಿ ನಾವಿದನ್ನು ಬೇಯಿಸ್ಕೊಳ್ಬೇಕಾಗ್ತದೆ. ಜಾಸ್ತಿ ಉರಿಯಲ್ಲಿ ಮಾಡಿದರೆ ಅಡಿ ಕಪ್ಪಗಾಗ್ತದೆ. ಹಾಗಾಗಿ ಮಧ್ಯಮ ಉರಿಯಲ್ಲಿ ನಾವು ಇದನ್ನು ಬೇಯಿಸ್ಕೊಳ್ಬೇಕು. ಸಜ್ಜಿಗೆಯನ್ನು ಬೇಯಿಸ್ಲಿಕ್ಕೆ ಇಟ್ಟಾಯಿತು. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು, ಕೆಲಸದವರಿದ್ದಾರಲ್ವ. ಹಾಗಾಗಿ ಇವತ್ತು ನಾನು ಬಸಳೆ ಹಾಗೂ ಹಲಸಿನ ಬೀಜ ಹಾಕಿ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ಫ್ರೈಡೇ ಆದ ಕಾರಣ ಮೀನೇನಿಲ್ಲ, ಹಾಗಾಗಿ ಇವತ್ತು ತರಕಾರಿಯೇ ಮಾಡಬೇಕು. ಹಾಗೆ ಬಸಳೆ ಹಾಗೂ ಹಲಸಿನ ಬೀಜ ಹಾಕಿ ಒಂದು ಪದಾರ್ಥ ಮಾಡ್ತೇನೆ. ಇವಾಗ ಮಳೆ ಬಂದ್ರಿಂದ ಬಸಳೆ ಅಷ್ಟು ಚೆನ್ನಾಗಿಲ್ಲ. ಚಿಗುರು ಇರುವುದನ್ನು ಮಾತ್ರ ತೆಗೆದು ಇವಾಗ ಪದಾರ್ಥ ಮಾಡಬೇಕು. ಹಾಗೆ ನೋಡೋಣ ಎಷ್ಟು ಸಿಗ್ತದೆ ಅಂತೇಳಿ ಅದನ್ನು ಕೊಯ್ದುಕೊಂಡು ಬರ್ತೇನೆ. ನೋಡಿ, ಇವಾಗ ಇಷ್ಟು ಬಸಳೆಯನ್ನು ಕೊಯ್ದೆವು. ಈಗ ಇದನ್ನು ಬೇಗನೆ ಕ್ಲೀನ್ ಮಾಡಬೇಕು. ಇವಾಗ ಬಸಳೆಯನ್ನು ಕೊಯ್ದಾಯಿತು. ಇನ್ನು ಎಲ್ಲವನ್ನು ಚೆನ್ನಾಗಿ ನೋಡಿಕೊಂಡು ತೊಳೆದು ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಡ್ತೇನೆ. ಮಳೆ ಬಂದ ಮೇಲೆ ಬಸಳೆ ಅವಸ್ಥೆ ಈ ಥರ ಆಗಿದೆ ನೋಡಿ. ಮೊದಲೆಲ್ಲ ಸ್ವಲ್ಪ ಚೆನ್ನಾಗಿತ್ತು, ಮಳೆ ಬಂದ ಮೇಲೆ ಈ ಥರ ಆಯಿತು. ಎಲ್ಲ ಕೊಳಿತಾ ಹೋಗ್ತಾ ಇದೆ. ಈಗ ಗಂಟೆ 10:30 ಆಗ್ತಾ ಬಂತು. ಹಾಗೆ ಬೇಗನೆ ಕೆಲಸದವರಿಗೆ ಟೀ ಮಾಡ್ತೇನೆ. ನೋಡಿ, ಇವಾಗ ಸಜ್ಜಿ ಕೂಡ ರೆಡಿ ಆಯಿತು. ಸಿಂಪಲಾಗಿ ಮಾಡಿದ ಸಜ್ಜಿಗೆ ರೆಡಿ ಆಯಿತು. ನೋಡಿ, ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನಾನು ಈ ರೀತಿ ಮಾಡೋದು. ಈ ರೀತಿ ಮಾಡಿದರೂ ತುಂಬಾ ಟೇಸ್ಟಾಗಿ ಬರ್ತದೆ. ಕೆಲಸದವರಿಗೆ ಟೀ ರೆಡಿ ಆಯಿತು. ಇನ್ನು ಇದನ್ನು ಅವರಿಗೆ ಕೊಡ್ತೇನೆ. ಇವಾಗ 10:30 ಎದ್ದು ಟೀ ಆಯಿತು. ಇನ್ನು ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು. ಹಾಗೆಯೇ ನನಗೆ ರೇಷನ್ಗೆ ಹೋಗಿ ರೇಷನ್ ಇಟ್ಕೊಂಡು ಬರಬೇಕು. ಇವಾಗ ಮಧ್ಯಾಹ್ನ ಪದಾರ್ಥಕ್ಕೆ ಬಸಳೆ ಹಾಗೂ ಹಲಸಿನ ಬೀಜ ಹಾಕಿ ಬೇಯಿಸ್ಲಿಕ್ಕೆ ಇಟ್ಟಾಯ್ತು. ಇನ್ನು ಬೇಗನೆ ನಾನು ರೇಷನಿಗೆ ಹೋಗಿ ಬರ್ತೇನೆ. ರೇಷನಿಗೆ ಹೋಗಿ ವಾಪಸ್ ಬಂದೆ. ಯಾಕೆಂದರೆ ಅಲ್ಲಿಗೆ ಹೋಗುವಾಗ ಅಲ್ಲಿ ನೆಟ್ ಇರಲಿಲ್ಲ, ಹಾಗಾಗಿ ರೇಷನ್ ಸಿಗಲಿಲ್ಲ. ತುಂಬ ಮಂದಿ ಕಾಯ್ತಾ ಇದ್ರು ನೆಟ್ಟಿಗೋಸ್ಕರ. ಮತ್ತು ನಮಗೆ ಹತ್ತಿರ ಅಲ್ವಾ ಅಂತೇಳಿ ನಾನು ವಾಪಸ್ ಬಂದೆ, ನಾಳೆ ಹೋಗೋಣ ಅಂತೇಳಿ. ಕೆಲವೊಮ್ಮೆ ಹಾಗೆ ನೆಟ್ಟಿರ್ತದೆ, ಕೆಲವೊಮ್ಮೆ ಇರುವುದಿಲ್ಲ. ಹಾಗೆ ಇನ್ನು ದಿವಸ ಇದೆ ಅಲ್ವಾ ರೇಷನ್ಗೆ, ಹಾಗಾಗಿ ನಾಳೆ ಹೋಗಿ ತರೋದು. ಹಾಗೆಯೇ ಹೋಗಿ ಬರುವಾಗ ಇಲ್ಲಿ ಬಸಳೆ ಹಾಗೂ ಹಲಸಿನ ಬೀಜ ಕೂಡ ಚೆನ್ನಾಗಿ ಬಂದಿದೆ. ಇನ್ನು ಬೇಗನೆ ಪದಾರ್ಥ ಮಾಡ್ತೇನೆ. ಮಸಾಲವನ್ನೆಲ್ಲ ನನಗೆ ಆಗಲೇ ಗ್ರೈಂಡ್ ಮಾಡಿ ಆಗಿದೆ. ಬೆಳಿಗ್ಗೆನೇ ನಾನು ಗ್ರೈಂಡ್ ಮಾಡಿದೆ. ಯಾಕೆಂದರೆ ಕೆಲವೊಮ್ಮೆ ಕರೆಂಟ್ ಹೋದರೆ ಎಲ್ಲ ನಮಗೆ ಕಷ್ಟ ಆಗ್ತದಲ್ಲ. ಕೆಲಸದವರು ಇರುವಾಗ ಅಡಿಗೆ ಆಗಲೇಬೇಕಲ್ವ. ನಮಗಾದರೆ ನಾವು ಹೇಗೂ ಕೂಡ ಅಡ್ಜಸ್ಟ್ ಮಾಡ್ತೇವೆ, ಆದರೆ ಅವರಿಗೆ ಒಂದು ಪದಾರ್ಥ ಆಗಲೇಬೇಕಲ್ವ. ಹಾಗಾಗಿ ಬೆಳಗ್ಗೆನೇ ಮಸಾಲವನ್ನು ಗ್ರೈಂಡ್ ಮಾಡಿ ಇಟ್ಟಿದ್ದೆ. ಇವಾಗ ಬೇಗನೆ ಬಸಳೆ ಹಾಗೂ ಹಲಸಿನ ಬೀಜದ ಪದಾರ್ಥ ಮಾಡ್ತೇನೆ. ನೋಡಿ, ಕುಕ್ಕರಿನಿಂದ ತೆಗೆದು ಒಂದು ಮಣ್ಣಿನ ಪಾತ್ರೆಗೆ ಹಾಕಿದ್ದೇನೆ. ಮಸಾಲವನ್ನು ಹಾಕಿ ಎಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ಇನ್ನು ನಾನಿದನ್ನು ಒಲೆಯಲ್ಲಿಟ್ಟು ಕುದಿಸ್ಕೊಳ್ತೇನೆ. ಬಸಳೆ ಹಲಸಿನ ಬೀಜದ ಪದಾರ್ಥ ರೆಡಿ ಆಯಿತು. ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ.
ಇವತ್ತು ಬೆಳಗಿದ್ದು ಕೆಲವೆಲ್ಲ ಕೆಲಸ ಆಗಿ ಇವಾಗ ರೇಷನಿಗೆ ಹೋಗಿ ನಾನು ರೇಷನ್ ಇಟ್ಕೊಂಡು ಬಂದೆ. ಹಾಗೆಯೇ ಬರುವಾಗ ಮೀನು ಇಟ್ಕೊಂಡು ಬಂದೆ. ಇವಾಗಂತೂ ಮೀನಿಗೆ ರೇಟ್ ತುಂಬಾ ಜಾಸ್ತಿ ಆಗಿದೆ. ಹಾಗೆ ಸ್ವಲ್ಪ ಬೂತಾಯಿ ಹಾಗೂ ಸ್ವಲ್ಪ ಬೊಳ್ಳಂಜೀರನ್ನು ಇಟ್ಕೊಂಡು ಬಂದೆ. ಹಾಗೆ ಇವತ್ತು ನನಗೆ ಬೂತಾಯಿ ಮೀನು ಸಾರು ಮಾಡಬೇಕು. ಹಾಗೆ ಇವಾಗ ಬೇಗನೆ ಅದಕ್ಕೆ ಬೇಕಾದ ಮಸಾಲವನ್ನೆಲ್ಲ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ವೀಳ್ಯದೆಲೆಯ ಬಳ್ಳಿಯ ಹತ್ತಿರ ಇಲ್ಲಿ ಹಾಗಲಕಾಯಿಯದ್ದು ಬಳ್ಳಿ ಕೂಡ ಇದೆ. ಇದನ್ನು ನಾವು ಏನು ಮಾಡಲಿಲ್ಲ, ಅದು ತನ್ನಷ್ಟಕ್ಕೆ ಮೊಳಕೆ ಬಂದು, ಅಂದರೆ ನಾವು ಎಸೆದಲ್ಲಿ ಮೊಳಕೆ ಬಂದು ಬಳ್ಳಿ ಆದ್ದು. ಇದಕ್ಕೇನಾದರೂ ಮರಕ್ಕೆಲ್ಲ ಬಿಡ್ತಿದ್ರೆ ತುಂಬಾ ಆಗ್ತಿತ್ತು. ಕಳೆದ ಸಾರಿ ಪುನರ್ಪುಳಿ ಮರಕ್ಕೆ ಹೋಗಿತ್ತು, ತುಂಬಾ ಆಗಿತ್ತು. ಆದರೆ ಈ ಸಲ ನಾವೇನು ಮಾಡಲಿಲ್ಲ, ಇಲ್ಲೇ ಬಿಟ್ಟಿದ್ದೆವು. ಹಾಗೆ ಇವತ್ತು ನೋಡುವಾಗ ಇಲ್ಲೊಂದು ನೋಡಿ, ಇಲ್ಲೊಂದು ಹಾಗಲಕಾಯಿ ಇದೆ. ಒಂದೇ ಇರೋದು, ಒಂದೇ ಇದ್ದು ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಏನಾದರೂ ಸ್ವಲ್ಪ ಬೇರೆ ಬೇರೆ ಏನಾದರೂ ಹಾಕಿ ಒಂದು ಪಲ್ಯ ಮಾಡಬೇಕು ನೋಡಿ, ಒಂದೇ ಇರೋದು. ಆದರೆ ಇದನ್ನು ಕೊಯ್ತೇನೆ ನಾನು ಇವಾಗ. ನೋಡಿ, ತುಂಬಾ ಚೆನ್ನಾಗಿದೆ. ಹಾಗೆ ನಾವು ಬೀಜ ಹಾಕಿ ಮೊಳಕೆ ಬರಿಸಿ ಬಳ್ಳಿ ಮಾಡಿದರೆ ಬಳ್ಳಿ ಚೆನ್ನಾಗೇ ಹೋಗುವುದಿಲ್ಲ, ತನ್ನಷ್ಟಕ್ಕೆ ಮೊಳಕೆ ಬಂದದ್ದು. ಅದರಲ್ಲೂ ಕೂಡ ಒಂದಾಯಿತು. ಇವಾಗ ಒಂದರಿಂದ ಏನಾದರೂ ಮಾಡಬೇಕು, ಇದಕ್ಕೆ ಮಿಕ್ಸ್ ಏನು ಮಾಡಲಿಕ್ಕೆ ಆಗೋದಿಲ್ಲ, ನೋಡಬೇಕು ಏನು ಮಾಡೋದು ಅಂತೇಳಿ. ಸ್ವಲ್ಪ ಪಲ್ಯ ಮಾಡೋದು. ಈ ಗೆಣಸಿದ್ದು ಬಳ್ಳಿ ನೆಟ್ಟಿದ್ದರು, ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಗೆಣಸಿನ ಬಳ್ಳಿ ನೆಟ್ಟಾಗಿದೆ, ಹಾಗೆ ಉಳಿದದನ್ನು ಕ್ಲೀನ್ ಮಾಡ್ತಾರೆ. ಎಷ್ಟು ಗೆಣಸು ಸಿಗ್ತದೆ ಅಂತ ನೋಡಬೇಕು. ಬಳ್ಳಿಯನ್ನೆಲ್ಲ ರಾಶಿ ಹಾಕಿದ್ದಾರೆ, ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ. ಮರದಲ್ಲಿ ಪಪ್ಪಾಯ ಹಣ್ಣಾಗಿದೆ.
ಹಿಂಬಡಿ ಪಪ್ಪಾಯ.
ನೋಡಿ, ಸಣ್ಣ ಸಣ್ಣ ಪಪ್ಪಾಯ. ಮರ ದೊಡ್ಡದಾಗಿದೆ, ಆದರೆ ಪಪ್ಪಾಯ ಸಣ್ಣದು. ಕೆಲವೊಂದು ಕೊಯ್ಯದೆ ಹಕ್ಕಿಗಳಿಗೆ ತಿನ್ನಲಿಕ್ಕೆ ಹಾಗೆ ಉಳಿತದೆ. ನೋಡಿ, ಇದು ಕ್ಯಾರೆಟ್ ಗೆಣಸು ಸ್ವಲ್ಪ ನೆಟ್ಟದ್ದು, ನಮಗೆ ಬಳ್ಳಿ ಬೇಕು ಅಂತೇಳಿ ಮಳೆಗಾಲಕ್ಕೆ ನೆಡಲಿಕ್ಕೆ. ಬಳ್ಳಿಯನ್ನು ಇವಾಗ ನೆಟ್ಟಾಯಿತು. ಹಾಗೆಯೇ ನೋಡಿ, ಇದರಲ್ಲಿ ದೊಡ್ಡದೇನಾಗಲಿಲ್ಲ ಕಾಣಬೇಕು, ಟೈಮ್ ಕಳೀತಲ್ವಾ ನೋಡಿ. ಒಮ್ಮೆ ಬೇಯಿಸಲಿಕ್ಕೆ ಆಗುವಷ್ಟು ಸಿಕ್ಕಿದರೆ ಸಾಕು.
ಎಲ್ಲಿಟ್ರಿ?
ಇಲ್ಲಿಡಿ. ಇಲ್ಲಿ ಜಾಸ್ತಿ ಇಲ್ವಾ ಅಂತ. ಇದಕ್ಕೆ ಸುಡುಮಣ್ಣು ಹಾಕಿದ್ದು ಜಾಸ್ತಿ ಆಗಿದೆ.
ಎಷ್ಟು ದೊಡ್ಡದಂದರೆ ಒಬ್ಬರಿಗೆ ತಿನ್ನಲಿಕ್ಕೆ ಜಾಸ್ತಿ ಆಗ್ಬೋದು, ಅಷ್ಟು ದೊಡ್ಡದಾಗಿದೆ.
ತಗೋ.
ಅದು ಕಟ್ ಮಾಡಿದ್ರಿ. ಮೊನ್ನೆಯಿಂದ ಮಳೆನೇ ಇಲ್ಲ, ಚೆನ್ನಾಗಿ ಬಿಸಿಲು. ಬೇಸಿಗೆಗಾಲದಲ್ಲಿ ಹೇಗೆ ಬಿಸಿಲು ಬೀಳ್ತದೆ ಹಾಗೆಯೇ ಬಿಸಿಲು. ನಿನ್ನೆ ಒಳ್ಳೆ ಬಿಸಿಲು. ಇವಾಗ 11 ಗಂಟೆಯ ನಂತರ ಇವಾಗ ಸ್ವಲ್ಪ ಮೋಡ ಆಗಿದೆ. ಹಾಗೆ ಒಮ್ಮೆ ಬರಬರ ಅಂತ ಬಂತು. ಬಟ್ಟೆ ಎಲ್ಲ ಒಣ ಹಾಕಿದ್ದೆ, ಹಾಗೆ ಓಡಿ ಹೋಗಿ ಬಟ್ಟೆ ಎಲ್ಲ ತೆಗೆದೆ. ತೆಗೆದಾಗುವಾಗ ಮಳೆ ಕೂಡ ನಿಂತಿತ್ತು. ಆದರೆ ಮೋಡ ಇದೆ, ಬರಬಹುದು ಅಂತ ಅನಿಸ್ತಾ ಇದೆ. ಯಾಕೆಂದರೆ ಮೋಡ ತುಂಬ ಜೋರಾಗಿದೆ, ನೋಡಬೇಕು ಬರ್ತದಾ ಇಲ್ವಾ ಅಂತೇಳಿ. ಬೇಸಿಗೆಗಾಲದಲ್ಲಿ ಇದ್ದ ಹಾಗೆ ಬಿಸಿಲಿತ್ತು ನಿನ್ನೆ, ಇವತ್ತು ಸ್ವಲ್ಪ ಕಡಿಮೆ ಇತ್ತು. ಇವಾಗ ಮೋಡ ಆಗಿದೆ ನೋಡಿ. ಇವಾಗ ಕೊಯ್ದು ತಂದ ಪಪ್ಪಾಯದ ಶೇಪ್ ನೋಡಿ, ಕುಂಬಳಕಾಯಿಯಾಗಿ ಇದೆ ನೋಡಿ. ದೂರದಿಂದ ನೋಡಿದರೆ ಕುಂಬಳಕಾಯಿನೇ ಆ ಥರ ಇದೆ ನೋಡಿ. ಇದು ಕೂಡ ಹಾಗೆಯೇ ನೋಡಿ. ನೋಡಿ, ಇದಾದರೆ ಸ್ವಲ್ಪ ಕರೆಕ್ಟಾಗಿದೆ, ಹಕ್ಕಿ ತಿಂದಿದೆ ನೋಡಿ. ಗೆಣಸನ್ನು ಅಗೆದು ತರ್ತಾ ಇದ್ದಾರೆ, ಎಷ್ಟು ಸಿಕ್ಕಿತು ನೋಡಿ. ಮಧ್ಯಾಹ್ನಕ್ಕೆ ಮೆಣಸು ರೆಡಿ ಆಯಿತು, ಅನ್ನ ಬೇಯ್ತಾ ಇದೆ. ಹಾಗೆಯೇ ಒಂದು ಹಾಗಲಕಾಯಿ ಇತ್ತಲ್ವ, ಇದನ್ನು ಹಾಳು ಮಾಡೋದು ಯಾಕೆ, ಇವಾಗಲೇ ನಾನು ಮಧ್ಯಾಹ್ನಕ್ಕೆ ಇದರಿಂದ ಒಂದು ಸಿಂಪಲಾದ ಪಲ್ಯ ಮಾಡ್ತೇನೆ. ಹಾಗೆ ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಆಯಿತು. ಒಂದು ಹಲಸಿನಕಾಯಿ ಇದ್ದದ್ದು ಇವಾಗ ಹಣ್ಣಾಗಿದೆ, ಅದನ್ನು ಕಟ್ ಮಾಡಿ ತಿನ್ನಬೇಕು ಇವಾಗ. ಚೆನ್ನಾಗಿ ಹಣ್ಣಾಗಿದೆ ನೋಡಿ. ಇದರಲ್ಲಿ ಮಯಣ ಜಾಸ್ತಿ. ಮಧ್ಯಾಹ್ನದ ಊಟ ಆದಮೇಲೆ ಮತ್ತೆ ಸ್ವಲ್ಪ ರೆಸ್ಟ್ ಮಾಡಿ ಹಾಲು ಕರೆದು ಪೂಜೆಗೆ ಹೋಗಿ ಬಂದೆವು. ಹಾಗೆ ಇವಾಗ ಟೀ ಆಗಬೇಕು. ಹಾಗೆ ಆವಾಗ ಅಗ್ದಿಟ್ಟದ್ದು ಗೆಣಸು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಇವಾಗ ಸ್ವಲ್ಪ ಇದನ್ನು ಬೇಯಿಸ್ತೇನೆ. ಟೈಮ್ ಸ್ವಲ್ಪ ಕಳೆದಿದೆ, ಸ್ವಲ್ಪ ಬೇಗನೆ ಅಗಿಬೇಕಿತ್ತು. ಆದರೆ ನಮಗೆ ನೆಡಲಿಕ್ಕೆ ಬಳ್ಳಿ ಬೇಕು ಅಂತೇಳಿ ನಾವು ಸ್ವಲ್ಪ ಲೇಟ್ ಇಟ್ಟದ್ದು. ಇವಾಗ ಬಳ್ಳಿ ನೆಟ್ಟಾಯಿತು, ಹಾಗೆ ತೆಗೆದದ್ದು. ಕೆಲವೆಲ್ಲ ಹಾಳಾಗಿದೆ, ಕೆಲವು ಕೊಳೆತು ಹೋಗಿದೆ. ಹಾಗೆ ಇವಾಗ ಉಳಿದದನ್ನು ತೆಗೆದದ್ದು. ಅಷ್ಟೇನು ಚೆನ್ನಾಗಿ ಬರಲಿಲ್ಲ, ಸಣ್ಣ ಸಣ್ಣದು ನೋಡಿ. ಒಂದು ಮೂರು ಮಾತ್ರ ದೊಡ್ಡದು ಸಿಕ್ಕಿದೆ. ಹಾಗೆ ಇವಾಗ ಇದನ್ನು ಬೇಯಿಸ್ತೇನೆ. ನೀರು ಹಾಕಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ನೋಡಿ, ನಮ್ಮ ಗಾರ್ಡನಲ್ಲಿ ಫುಲ್ ಹುಲ್ಲು ಬೆಳೆದಿದೆ. ಇನ್ನು ಈ ಹುಲ್ಲನ್ನೆಲ್ಲ ತೆಗೆದು ಕ್ಲೀನ್ ಮಾಡಬೇಕು ನೋಡಿ.
ಫುಲ್ಲು ಹುಲ್ಲಾಗಿದೆ. ಮಳೆ ಬಂದ ಕೂಡಲೇ ಹುಲ್ಲಾಗೋದು. ಇನ್ನು ಎಲ್ಲ ಕ್ಲೀನ್ ಮಾಡಬೇಕು ಒಮ್ಮೆ. ಇವಾಗ ಈ ಸೈಡಲ್ಲಿ ನನಗೆ ಸ್ವಲ್ಪ ಹುಲ್ಲನ್ನು ತೆಗಿಬೇಕು ಇವಾಗ. ನೋಡಿ, ಇದು ಗೋರಂಟಿಗೆ ಇದು ಗಿಡ. ಒಂದು ಸಣ್ಣ ತುಂಡು ತಂದು ನೆಟ್ಟಿದ್ದೆವು. ಇವಾಗ ನೋಡಿ, ತುಂಬ ಆಗಿದೆ. ಎಲ್ಲ ಕಡೆ ಅದರ ಗಿಡ ಬೆಳೀತಾ ಇದೆ. ಈಗ ಇದನ್ನು ತೆಗೆಯೋದು. ಕೆಳಗಡೆ ಎಲ್ಲ ತುಂಬ ಇದೆ. ಇದರ ಸಣ್ಣ ತುಂಡಿದ್ರೆ ಸಾಕು, ಇದು ಚೆನ್ನಾಗಿ ಬೆಳೀತದೆ. ನೋಡಿ, ಗೆಣಸನ್ನು ಬೇಯಿಸ್ಲಿಕ್ಕಿಟ್ಟು ನಾನು ಹುಲ್ಲು ತೆಗಿಲಿಕ್ಕೆ ಹೋದೆ, ಗಾರ್ಡನ್ ಇತ್ತು. ಆವಾಗ ಇಲ್ಲಿ ಗೆಣಸು ಕೂಡ ಚೆನ್ನಾಗಿ ಬೆಂದಿದೆ. ಇನ್ನು ಇದು ಸ್ವಲ್ಪ ತಣ್ಣಗಾಗಬೇಕು, ಮತ್ತೆ ಇದನ್ನು ತಿನ್ನೋದು. ಇನ್ನು ಇದು ಸ್ವಲ್ಪ ತಣ್ಣಗಾಗಬೇಕು, ಮತ್ತೆ ಇದನ್ನು ತಿನ್ನೋದು. ಗೆಣಸನ್ನು ಬೇಯಿಸ್ಲಿಕ್ಕೆ ಇಟ್ಟು ಸ್ವಲ್ಪ ಗಾರ್ಡನ್ ಇದ್ದು ಹುಲ್ಲು ತೆಗೆಯೋಣ ಅಂತ ಹೋದೆ. ಸ್ವಲ್ಪ ಹುಲ್ಲು ಕೊಯ್ದಾಗುವಾಗ ಇಲ್ಲಿ ಗೆಣಸು ಕೂಡ ಚೆನ್ನಾಗಿ ಬೆಂದಿದೆ. ಹಾಗೆ ಅರ್ಧದಲ್ಲಿ ಬಿಟ್ಟು ಬಂದಿದ್ದೇನೆ. ಅದನ್ನು ಕಂಪ್ಲೀಟ್ ಮಾಡಿ ಮತ್ತೆ ನಾನು ಗೆಣಸನ್ನು ತಿನ್ನೋದು. ನೋಡಿ, ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಿ ಆಯಿತು. ಇನ್ನು ಕೂಡ ಸ್ವಲ್ಪ ಕ್ಲೀನ್ ಮಾಡಲಿಕ್ಕಿದೆ. ಅದೇ ರೀತಿ ಇಲ್ಲಿ ತರಗೆಲೆ ಇದೆ ತುಂಬ, ಅದನ್ನು ತೆಗೆದು ಅಡಿಕೆ ಸಸಿಯ ಬುಡಕ್ಕೆ ಹಾಕಬೇಕು. ನೋಡಿ, ಇಲ್ಲಿ ಸ್ವಲ್ಪ ಹುಲ್ಲು ತೆಗೆದು ಸ್ವಲ್ಪ ಕ್ಲೀನ್ ಮಾಡಿದೆ. ಇನ್ನು ಸ್ವಲ್ಪ ಸ್ವಲ್ಪ ಮಾಡುವಾಗ ಎಲ್ಲ ಕ್ಲೀನ್ ಆಗ್ತದೆ. ಇವಾಗ ನೋಡಿ, ಗೆಣಸು ಬೇಯಿಸಿ ರೆಡಿಯಾಗಿದೆ. ಇನ್ನು ತಿನ್ನೋದು. ಇವತ್ತಿನ ಈ ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್. ಗೆಣಸು.
ಏ.
ತಿನ್ನ ಒಂದು.
ಬೇಡ.
ಬೇಡ.
ಯಮ್ಮಿ.
ಚೆನ್ನಾಗಿಲ್ಲ.
ಯಾಕೆ?
ಒಂಥರ ನೀರು ನೀರಾದಾಗಿದೆ.